ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಮೂರು ಜನ ಮಕ್ಕಳಿದ್ರು. ಹಾಗಾಗಿ ಅವರಿಗೆ ಒಳ್ಳೆಯ ಶಿಕ್ಷಣ ಸಿಕ್ಕಿದೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಶ್ರಮಪಟ್ಟು ಓದಿ ಅಲ್ಲಿಂದ ಅವರು PUC ಮಾಡಿ, PUCಯಿಂದ B.Ed ಮಾಡಿ, ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಪಾಸ್ ಮಾಡಿ ಕೆಲಸವನ್ನು ಗಿಟ್ಟಿಸ್ಕೊಂಡಿದ್ದಾರೆ. ಅದಕ್ಕಾಗಿ ನಾನು ಎಲ್ಲರಿಗೂ ಕೂಡ ಒಂದು ರೀತಿಯ ನಮಸ್ಕಾರಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮೊದಲನೇವರು ಚಂಪಶ್ರೀ ಅವರು ಗ್ರಾಮಾಂತರದಲ್ಲಿ ಕೆಲಸ ಮಾಡ್ತಾ ಇದ್ರು. ನಂತರ ನಗರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆಯ ಶಿಕ್ಷಕ. ಅಲ್ಲಿರುವ ಕಡಿಮೆ ಸಂಖ್ಯೆಯ ಮಕ್ಕಳನ್ನ ಪ್ರೀತಿಯಿಂದ ನೋಡ್ತಾ ಒಳ್ಳೆಯ ಪಾಠ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳು. ರಾಜೇಶ್ವರಿ ಜೆ, ರಾಜೇಶ್ವರಿ ಜೆ ನಂಜನಗೂಡಿನ ದಿವ್ಯಜ್ಯೋತಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿದ್ದಾರೆ. ಅಲ್ಲಿ LKGಯಿಂದ ಹಿಡಿದು 10ನೇ ಕ್ಲಾಸ್ ತನಕ ತರಗತಿಗಳಿದೆ. ಹಿಂದಿನ 3 ವರ್ಷಗಳಲ್ಲಿ ಅತ್ಯುತ್ತಮ ಫಲಿತಾಂಶ ಬಂದಿದೆ. SSLCನಲ್ಲಿ ಆಲ್ಮೋಸ್ಟ್ 100% ರಿಸಲ್ಟ್ ಬಂದಿದೆ. ಅವರಿಗೆ ಕಾರಣ ಆಗಿದೆ. ಅವರು BCom ಮತ್ತು B.Ed ಮಾಡಿರುವಂಥದ್ದು. ಶಾಲೆ ವಿದ್ಯಾರ್ಥಿಯಾಗಿದ್ದಾಗಲೂ ಚುರುಕಾಗಿದ್ದಾರೆ. ಈಗ ಇನ್ನೂ ಒಳ್ಳೆಯ ಕೆಲಸ ಮಾಡ್ತಾರೆ. ಎಲ್ಲ ಶಿಕ್ಷಕರಿಗೂ, ವಿದ್ಯಾರ್ಥಿಗಳಿಗೂ ಮತ್ತು ಆಡಳಿತ ಮಂಡಳಿಗೂ ಪ್ರೀತಿ ಪಾತ್ರರಾಗಿರ್ತಾರೆ. ಅವರಿಗೆ ಅಭಿನಂದನೆ. ಸುಧಾ ಬಿ, ಸುಧಾ ಎ, ಸುಧಾ ಎ ಅವರು SSLC ನಂತರ ಮತ್ತೆ ಇನ್ನೊಬ್ಬ ಹೆಣ್ಣು, ಇಬ್ಬರು ಶಿಕ್ಷಕರಾಗಿದ್ದಾರೆ. ತಮ್ಮನ ಒಂದು ಶಿಕ್ಷಕ. ಉತ್ಸಾಹದಿಂದ ಪಾಠ ಮಾಡಿ ಮನಸ್ಸಿನಿಂದ ಆ ಒಳ್ಳೆಯ ಅವರಿಗೆ ಅಭಿನಂದನೆ. ಇಂದ್ರಾಣಿ ಜೆ, ಇಂದ್ರಾಣಿ ಜೆ ಮತ್ತೆ ನಂಜನಗೂಡು ತಾಲೂಕಿನ ಪ್ರೌಢಶಾಲೆಯ ವಿದ್ಯಾರ್ಥಿನಿ. ತುಂಬ ಟ್ಯಾಲೆಂಟ್ ಇರುವಂಥ ವಿದ್ಯಾರ್ಥಿನಿ. ಈಗ ನೀವು ಪರಿಚಯ ಮಾಡ್ಕೊಳ್ಳಿ ಅಂತ ಕೇಳಿದ್ರೆ ಅವರು ಪುಸ್ತಕ ತಂದಿದ್ದಾರೆ. ಅವರು ಅನೇಕ ಕವನಗಳು, ಪತ್ರಿಕೆ, ಇಂಗ್ಲೀಷಲ್ಲಿ ಮಗು ಹೇಳ್ತೀನಿ, ಮೂರನೇ ಕ್ಲಾಸ್, ನಾಲ್ಕನೇ ಕ್ಲಾಸ್, ಒಂದನೇ ಕ್ಲಾಸ್ ಇಂಗ್ಲೀಷ್ನಲ್ಲಿ ಅವ್ರು ಕನ್ನಡ ಮೀಡಿಯಂ ಶಾಲೆ, ಮಕ್ಕಳು ಕಡಿಮೆ ಜನ ಇದ್ದಾರೆ, ಹಾಗೆ ಉತ್ಸಾಹದಿಂದ ಕಲಿಸ್ತಾರೆ. ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದೆ. ನಾವು ಅಲ್ಲಿ ಕ್ರೀಡಾ ದಿನ ಆಚರಣೆ ಮಾಡಿದ್ವಿ. ಒಳ್ಳೆ ಅತ್ಯಂತ ಅಲಂಕೃತವಾಗಿ ವೇದ ಇನ್ನೊಬ್ಬರು ಹುಷಾರ ಪ್ರಾಣಿ ಅಂತ ಅವ್ರು ಬಂದಿಲ್ಲ. ಇವತ್ತು ಶಾಲೆನ ಉತ್ತಮ ಸ್ಥಿತಿಗೆ ತರಲು ಮಹಾ ಪ್ರಯತ್ನವನ್ನು ಒಟ್ಟಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಅವರ ಮುಖ್ಯ ಶಿಕ್ಷಕರು.
ಅವರೆಲ್ಲ ಸೇರಿ ಒಳ್ಳೆಯ ಕೆಲಸ. ಒಂದು ಮಾತು ಯಾವಾಗ ಹೇಳ್ತಾರೆ, ಅವರೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿದವರು, ಸರ್ಕಾರಿ ಶಾಲೆಗೆ ಬರುವ ಮಕ್ಕಳ ಸ್ಥಿತಿಗತಿ ಗೊತ್ತಿರುವಂಥವರು, ಬಂದವರು. ಹಾಗಾಗಿ ಈಗಿನ ಮಕ್ಕಳು ಏನಿದ್ದಾರೆ ಅವರು ಕೂಡ ಸರ್ಕಾರಿ ಶಾಲೆಗೆ ಓದ್ತಾ ಇದ್ದಾರೆ. ಅವರ ನೋವು ನಿಲುವುಗಳು ಅರ್ಥ ಮಾಡ್ಕೊಂಡು ಅವರು ಒಳ್ಳೆಯ ಕೆಲಸ ಮಾಡಿ ನಿರಂತರವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಮಕ್ಕಳು ಶಾಲೆ ಕಡಿಮೆ ಆಗಿದೆ. ನಾನು ನನ್ನ ಶಾಲೆ ಹೇಳ್ತಾ ಇದ್ದೆ, ಆ 8, 9, 10 ಮೂರನೇ ಕ್ಲಾಸಲ್ಲಿ 1,000 ಮಕ್ಕಳಿತ್ತು. 1,000, ಒಂದು ಕ್ಲಾಸಲ್ಲಿ 90 ಜನ ಇರ್ತಾ ಇದ್ರು. ಇಂಗ್ಲೀಷ್ ಮೀಡಿಯಂ ಒಂದು ಸೆಕ್ಷನ್ ಇತ್ತು, 100 100. ಜಗದಾಂಬ ಪ್ರಸನ್ನ ಅವರು, ಜಗದಾಂಬ ಪ್ರಸನ್ನ ಅತ್ಯಂತ ಆಕ್ಟಿವ್ ಸೈನ್ಸ್ ಟೀಚರು. ಅವ್ರ ಶಾಲೆಯಲ್ಲಿ ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಪಾಠ ಮಾಡ್ತಾರೆ. ಒಂದು ವಿಜ್ಞಾನ ರಸಪ್ರಶ್ನೆ ಸ್ಪರ್ಧೆಯಲ್ಲಿ, ಟೀಚರ್ಸ್ ಸ್ಪರ್ಧೆಯಲ್ಲಿ ಬಹುಮಾನ ಬಂದಿದೆ. ಅದು ತುಂಬ ಉತ್ಸಾಹಿ ಮೇಡಮ್. ಅವರ ಮಗಳು ಇಲ್ಲೇ ಇದ್ದಾರೆ, ಸೈಂಟಿಸ್ಟ್, ಕಂಪ್ಯೂಟರ್ ಸೈಂಟಿಸ್ಟು. ಮಗ ಒಬ್ಬ ಬೇರೆ ದೇಶದಲ್ಲಿದ್ದಾರೆ, ಅವರು ತುಂಬ ಒಳ್ಳೆಯ. ಸುಭಾಷ್ ಚಂದ್ರ ಬೋಸ್ ಹೆಸರಿನಲ್ಲಿ ಅನಿವಾಸ ಶಾಲೆ ಮೈಸೂರು ಜಿಲ್ಲೆಯಲ್ಲಿ ಒಂದು ಇದೆ. ಆ ಶಾಲೆಯಲ್ಲಿ ಸುಮಾರು 100 ಮಕ್ಕಳಿದ್ದಾರೆ. 6, 7, 8, 6, 7, 8ನೇ ಕ್ಲಾಸಿನ 100 ಮಕ್ಕಳಿದ್ದಾರೆ. ಅವರೆಲ್ಲ ವಸತಿ, ಆಹಾರ ಇತ್ಯಾದಿ ಎಲ್ಲ ಖರ್ಚುಗಳ ಸರ್ಕಾರ ನೋಡ್ಕೊಳ್ಳುತ್ತೆ. ಅದು ಆನಿವಾಸ ಶಾಲೆ ಆದ್ದರಿಂದ ರಾತ್ರಿ ಬೆಳಗ್ಗೆ ಎಲ್ಲ ಮಕ್ಕಳು ಇರ್ತಾರೆ. ಒಂದು 3 ಜನ ಗೆಸ್ಟ್ ಟೀಚರ್ಸ್ ಇದ್ದಾರೆ. ಎಲ್ಲ ಸೇರಿ ಆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ತಾರೆ. ಹಾಗಾಗಿ ಅವರನ್ನು ಮತ್ತು ಹೆಡ್ಮಿಸ್ಟ್ರೆಸ್ ಅನ್ನು ಇವರಿಬ್ಬರೇ ಇರೋದು, ರೆಗ್ಯುಲರ್ ಟೀಚರ್ಸ್ ಇಬ್ಬರೇ ಇರೋದು. ಇಲ್ಲಿ ಸುಮಾರು 100 ಮಕ್ಕಳಿದ್ದಾರೆ. ಬಾಕಿ ಒಂದು 400 ಜನ ಬೀಗ ಹಳ್ಳಿ ಮೈಸೂರಿಂದ ಓಡಾಡ್ತಾರೆ. ಅವರಿಗೆ ಎಲ್ಲರೂ ತೊಂದರೆ ಅಂದರೆ ಎಷ್ಟೇ ದೂರ ಇದ್ದರೆ ದಿವಸ ಓಡಾಡೋದು ಕಷ್ಟ, ಅಲ್ಲೇ ಇರೋ ಸಾಧ್ಯತೆ ಕಡಿಮೆ ಇದೆ. ಅವರು ಒರಿಜಿನಲಿ ತಾಂಡೂರು ತಾಂಡ್ಕೊಂಡು ನಡ್ಕೊಂಡು ಸ್ಕೂಲ್ ಬರ್ತಾರೆ. ಬಸ್ ಹೆಚ್ಚು ಇರಲಿಲ್ಲ ಆಗಿನ ಕಾಲ. ಈಗ ಬಸ್ಸಲ್ಲಿ ಕಾರಲ್ಲಿ ಓಡಾಡ್ತಾರೆ. ತುಂಬ ಸಂತೋಷ, ಒಳ್ಳೆಯ ಶಿಕ್ಷಕ, ಅವರಿಗೆ ಅಭಿನಂದನೆ ಸೂಚಿಸ್ತೇನೆ. ಶ್ರೀಮತಿ ಮಮತಾ ಎಸ್, BIERT. ಒಂದು ಬ್ಲಾಕ್ಗೆ ಒಬ್ಬರೊಂದು ಈ ಥರ ಪೋಸ್ಟ್ ಇರುತ್ತೆ. ಯಾರು ಸ್ವಲ್ಪ ಹಿಂದುಳಿದ ಮಕ್ಕಳು ಇರ್ತಾರೋ ಅವರಿಗೆ ಹೇಗೆ ಕಲಿಸ್ಬೇಕು ಅನ್ನೋದಕ್ಕೆ ಟೀಚರ್ಸ್ಗೆ ಮಾರ್ಗದರ್ಶನ ಮಾಡುವಂಥ ಕೆಲಸ, ಸಂಪನ್ಮೂಲ ವ್ಯಕ್ತಿ ಸಮ್ಮೇಳನ ಆಗ್ತಿದೆ. ನಾನು ಮೈಸೂರು ಜಿಲ್ಲೆಯ ಅಧ್ಯಕ್ಷ, ಸಾವಿತ್ರಿಬಾಯಿ ಫುಲೆ ಸಂಘದ ಅಧ್ಯಕ್ಷೆ ಅಂತ ಇದ್ದೀವಿ. ಈಗ ಇವರು ಮೈಸೂರು ಜಿಲ್ಲೆ, ಮೈಸೂರು ತಾಲೂಕು, ಮೈಸೂರು ದಕ್ಷಿಣ ವಲಯದ ಅಧ್ಯಕ್ಷರಾಗಿದ್ದಾರೆ. ಮೇಡಮ್ ಅವರು ಈಗಾಗಲೇ ಸಂಪನ್ಮೂಲ ವ್ಯಕ್ತಿಗಳು. ಅದು ಒಳಗೊಳ್ಳುವ ಶಿಕ್ಷಣ ಅಂತ ಹೇಳ್ತಾರೆ. ಎಲ್ಲ ಮಕ್ಕಳನ್ನು, ನ್ಯೂನತೆ ಇರುವ ಮಕ್ಕಳನ್ನು ಸೇರಿಸ್ಕೊಂಡು ಪಾಠ ಮಾಡಬೇಕು ಕಾನ್ಸೆಪ್ಟ್ ಇದು. ಅದನ್ನು ಹೇಗೆ ಮಾಡಬೇಕು ಅಂತ ಹೇಳ್ಕೊಡುವಂಥ ವಿಶಿಷ್ಟವಾದ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಮೇಡಮ್ ಅವರಿಗೆ ಶುಭಾಶಯಗಳು. 30 ಮಕ್ಕಳಿಂದ MCC ಶಾಲೆ ಅದು. ಅದನ್ನು ತಲುಪಿಸ್ಕೊಂಡ್ರೆ ಯಾಕೆ ಆಗುತ್ತೆ ಅಂತ ಗೊತ್ತಾಗುತ್ತೆ. ಮಕ್ಕಳು ಶಾಲೆಗೆ ಬರಲ್ಲ, ಬಂದರೆ ಸುಮ್ಮನೆ ಎದ್ದು ಹೊರಟೋಗ್ತಾರೆ. ಪೇರೆಂಟ್ಸ್ ಬಂದು ಅದೇನು ಮಾಡ್ತೀಯಲ್ಲ ಅಂತ ಕರ್ಕೊಂಡು ಹೋಗ್ತಾರೆ. ಅವ್ರಿಗೆ ಇರೋ ಉತ್ಸಾಹ ಮಕ್ಕಳಿಗೆ ಇಲ್ಲ. ಆ ಸಂದರ್ಭದಲ್ಲಿ ನಾವು ಶಾಲೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟಾಗಿ ಎಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳ್ತೇನೆ.
ಕೊಂಡವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ ಆತ ಕೊಟ್ಟ ವಸ್ತು ಒಡವೆ ನನಗೆ ಅವಗೆ ಗೊತ್ತು. ಆತ ಕೊಟ್ಟ ವಸ್ತು ಒಡವೆ ನನಗೆ ಅವಗೆ ಗೊತ್ತು. ತೋಳುಗಳಿಗೆ ತೋಳ ಬಂದಿ ಕೆಂಡೆ ತುಂಬ ಮುತ್ತು. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು. ಬಳಸಿಕೊಂಡ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು.
ಜೀವನ ಸೃಷ್ಟಿಯಲ್ಲಿ ಆ ರೀತಿಯಾಗಿ ಬಹುಶಃ ಮನುಷ್ಯನ ಜೀವನದಲ್ಲಿ ಮಾತ್ರ ಸ್ವಲ್ಪ ಭಿನ್ನ ಭಾವಗಳು ಕಾಣಬಹುದು. ಬಾಕಿ ಎಲ್ಲದರಲ್ಲೂ ಸಹ ಅದು ಸಂಪೂರ್ಣ ಅರ್ಪಣಾ ಭಾವನೆ. ಈಗ ಇವರು ಸರ್ ಹೇಳಿದ್ರು ಬಹುಶಃ ಒಂಥರ ಈ ಪಂಚಭೂತಗಳು ಅಂತ ಏನು ಹೇಳ್ತೀವಿ, ಪೃಥ್ವಿ, ಆಕಾಶ, ಜಲ, ವಾಯು, ನೀರು, ಎಲ್ಲವೂ ಅಗ್ನಿ, ಇದೆಲ್ಲ ಹಿಂದಕ್ಕೆ ಏನು ತಗೊಳ್ಳೋದಿಲ್ಲ, ತನ್ನನ್ನು ಸಂಪೂರ್ಣವಾಗಿ ಸೃಷ್ಟಿಗೆ ಅರ್ಪಿಸ್ಕೊಂಡಿದೆ. ಈ ರೀತಿಯಾಗಿ ಬದುಕು ಸಾಗ್ತಿರುವಂಥ ಈ ಸೃಷ್ಟಿಯಲ್ಲಿ ಯಾವುದೂ ವ್ಯರ್ಥವಾಗಿ ಸೃಷ್ಟಿನೇ ಆಗಿಲ್ಲ. ನಮಗೆ ಅದರ ಉಪಯೋಗಗಳೇನು, ಪ್ರಯೋಜನ ಏನು, ಅದು ಏನು ಕೊಡ್ತಿದೆ ಸೃಷ್ಟಿಗೆ ಅಂತ ನಮಗೆ ಗೊತ್ತಿದೆಯೋ ಇಲ್ವೋ, ಅದು ಮಾತ್ರ ನಿರಂತರವಾಗಿ ಪ್ರತಿಯೊಂದು ಸೃಷ್ಟಿಯು ಏನೋ ಒಂದು ಕಾರಣಕ್ಕೆ ಆಗಿದೆ. ಹಾಗೆ ಮನುಷ್ಯನ ಜೀವನವೂ ಅಷ್ಟೇ. What for I am born ಅನ್ನೋದು ತುಂಬ ಜನಕ್ಕೆ ಪ್ರಶ್ನೆ. ನಾನು ಏನು ಹುಟ್ಟಿದ್ದೀನಿ, ಏನು ನನ್ನ ಬದುಕಿನ ಅರ್ಥ ಅಂತ. ಸ್ವಲ್ಪ ತನ್ನೊಳಗೆ ತಾನು ಹೋದಾಗ ಖಂಡಿತ ಮನುಷ್ಯನಿಗೆ ಅರ್ಥ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ವ್ಯಕ್ತಿಗೂ ಯಾವುದಾದ್ರೂ ಒಂದು ಸ್ಕಿಲ್, ಅಂದರೆ ಒಂದು ಪ್ರತಿಭೆ ಇರುತ್ತೆ ಮನುಷ್ಯನಿಗೆ. ಕೆಲವ್ರಿಗೆ ವಾಕ್ಚಾತುರ್ಯ ಇರ್ಬೋದು, ಕೆಲವ್ರಿಗೆ ಕ್ರಿಯಾತ್ಮಕವಾಗಿ ಕೆಲಸ ಮಾಡುವಂಥದ್ದಾಗ್ಬೋದು. ಹೀಗೆ ಹಲವಾರು ಈ ಸೃಷ್ಟಿಯಲ್ಲಿ ಏನೇನು ವಿಷಯಗಳಿದೆಯೋ ಸಹಸ್ರಾರು ನಾವು ತಿಳ್ಕೊಂಡಿರೋದು, ಪ್ರತಿಯೊಬ್ಬರು ನಾವೆಲ್ಲರೂ ತಿಳ್ಕೊಂಡಿದ್ದೀವಿ ಅಂದರೆ ಅದು ಸಾಸಿವೆ ಕಾಳಿನಷ್ಟು, ಮತ್ತು ಉಳಿದಿರುವಂಥದ್ದು ಸಾಗರದಷ್ಟು. ಈ ಜ್ಞಾನದ ಒಂದು ಸಾಗರದಲ್ಲಿ ಏನೇ ನಾವು ಸ್ವೀಕರಿಸ್ತೀವೋ ಅದನ್ನು ಹಾಗೆ ಅದಕ್ಕೆ ಮತ್ತೆ ಅರ್ಪಿಸ್ಕೋಬೇಕು ಅನ್ನೋದು ಋಷಿಗಳು ಹೇಳಿರುವಂತಹ ಮಾತಾಗಿದೆ. ಹಾಗೆ ದಾನಗಳು, ಯಾವ್ಯಾವ ದಾನ ತುಂಬ ಸರ್ವಶ್ರೇಷ್ಠ ಆಗಿದೆ, ಭೂದಾನ ಮಾಡಿ, ಆ ದಾನ ಮಾಡಿ ಎಲ್ಲ ಅಂತಾರೆ. ಆದರೆ ಅನ್ನದಾನ, ವಿದ್ಯಾದಾನ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಆದರೆ ಅನ್ನದಾನಕ್ಕೆ ಒಂದು ಲಿಮಿಟ್ ಇದೆ. ಒಬ್ಬರು ಊಟ ಹಾಕಿದ ತಕ್ಷಣ ಅವ್ರಿಗೆ ಹೊಟ್ಟೆ ತುಂಬಿದ ತಕ್ಷಣ ಸಾಕು ಅಂತ ಹೇಳ್ತಾರೆ. ಆದರೆ ಈ ವಿದ್ಯಾದಾನ ಇದೆಯಲ್ಲ, ಅದು ನಿರಂತರ, ಅವತ್ತಿನ ಮಾತ್ರ ಹೊಟ್ಟೆ ತುಂಬಿಸಲ್ಲ, ಇಡೀ ಜೀವನ ಪೂರ್ತಿ ಅವನ ಬದುಕನ್ನು ಕಟ್ಟಿಕೊಡುತ್ತೆ. ಸೊ ಅಲ್ಲಿಗೆ ಒಂದು ಸಂಭಾವನೆಯೂ ಉಂಟು. ಹಾಗೆಯೇ ಅವನು ಜಗತ್ತಿಗೆ, ಯುವ ಪೀಳಿಗೆಗೆ ಬೇಕಾದಷ್ಟು ಜ್ಞಾನವನ್ನು ಕೊಟ್ಟು ಈ ಒಂದು ಪ್ರಪಂಚನ, ಈ ಜಗತ್ತನ್ನ ಮುಂದಕ್ಕೆ ಆರೋಗ್ಯಕರವಾಗಿ ತೆಗೆದುಕೊಂಡು ಹೋಗುವಂಥ ವ್ಯಕ್ತಿಗಳಲ್ಲಿ ಒಂದು ಜ್ಞಾನ ಪ್ರಚೋದನೆ ಮಾಡುವಂಥ ಶಕ್ತಿ ಈ ಮನುಷ್ಯನಿಗೆ ಕೊಟ್ಟಿದೆ. ಹಾಗಾಗಿ ಇದರಲ್ಲಿ ಈ ಒಂದು ಶಿಕ್ಷಕ ವರ್ಗ ಏನಿದೆ, ಸ್ಥಾನ ಅದು ನಿಜವಾಗ್ಲೂ ಪೂರ್ವಜನ್ಮದ ಒಂದು ಸುಕೃತ. ಇಂಥ ಎಲ್ರಿಗೂ ತಪಸ್ಸು ಮಾಡೋಕ್ಕೆ ಅವಕಾಶ ಸಿಗೋಲ್ಲ. ಬಹುಶಃ ಈ ಶಿಕ್ಷಣದ ಕ್ಷೇತ್ರಕ್ಕೆ ಬಂದವರಿಗೆ ಮಾತ್ರ ಈ ಒಂದು ಬೋಧನೆ ಮಾಡುವಂಥ ಯಜ್ಞ ಕಾರ್ಯ ಹೇಗೆ ಯಜ್ಞ ಅಂದರೆ ನಿರಂತರವಾಗಿ ಮಾಡ್ತಕ್ಕಂಥದ್ದು. ಅದರಿಂದ ತನಗೆ ಫಲ ಸಿಗೋದಕ್ಕಿಂತ ಹೆಚ್ಚಾಗಿ ಜಗತ್ತಿಗೆ ಸಿಗುವಂಥದ್ದು. ಅಂಥ ಒಂದು ವಿದ್ಯಾದಾನದ ಯಜ್ಞವನ್ನು ಮಾಡುವಂಥ ಒಂದು ಪುಣ್ಯ ಈ ಶಿಕ್ಷಕ ವರ್ಗಕ್ಕೆ ಬಂದಿದೆ ಅನ್ನೋದು ವಿಶೇಷ. ಹಾಗಾಗಿ ಈ ಹಿಂದೆ ಏನು ಗಣ್ಯರು ಮಾತನಾಡಿದ್ರು ಆ ರೀತಿ ಆ ಗುರುವಿನ ಸ್ಥಾನ, ಗುರುವಿಲ್ಲದೆ ಗೋವಿಂದ ಇಲ್ಲ. ಹಾಗಾಗಿ ಗುರುವೇ ಮೂಲ ಕಾರಣ, ಅವನ ಮಾರ್ಗದರ್ಶನ ಬೇಕು. ಅದರಲ್ಲೂ ಈ ಪ್ರಾಥಮಿಕ ಹಂತದಲ್ಲಿ ಏನು ಪಾಠ ಮಾಡ್ತಾರೆ ಅವರಿಗೆ ಅದು ಬಹಳ ಮುಖ್ಯ. ಒಂದು ಮನೆಗೆ ಫೌಂಡೇಶನ್ ಹಾಕಿದಾಗೆ ಆ ಪ್ರಾರಂಭದಲ್ಲಿ ಗುಣಾಕಾರ, ಭಾಗಾಕಾರ ಅಥವಾ ಒತ್ತು, ಇಳಿ, ದೀರ್ಘ ಅಕ್ಷರ ಜ್ಞಾನ ಏನು ಒಂದು ಬೇಸಿಕ್ ಎಜುಕೇಶನ್ ಇದೆ, ಅದು ಬಹಳ ಬಹಳ ಮುಖ್ಯ. ಪ್ರಶಂಸೆ. ಸೊ ನಾವು ದೇವರಿಗೆ ಹೊಗಳಿಕೆ ಬೇಕು ಅಂದಮೇಲೆ ಇನ್ನು ನಮ್ಮಂಥ ಸಾಮಾನ್ಯರಿಗೆ ಯಾಕೆ ಬೇಡ? ಸೊ ಬೇಕು, ಅದು ಸಿಕ್ಕಿದೆ ಇವತ್ತು. ಸೊ ಇವತ್ತು ಪ್ರಶಸ್ತಿಗೆ ಭಾಜನರಾದ ತಮ್ಮೆಲ್ಲರಿಗೂ ಸಹ ಅಭಿನಂದಿಸ್ತಾ ಇದ್ದೀನಿ. ಹಿರಣ್ಮಯಿ ಮತ್ತೆ ಕಾವೇರಿ ಬಳಗ ನಮಗೆ ಒಂಥರ we are part of that, ನಾವು ಅದರ ಒಂದು ಭಾಗವೇ. ಹಾಗಾಗಿ ನಾನಿಲ್ಲಿ ಗೆಸ್ಟಾಗಿ ಕರೆಯೋ ಅವಶ್ಯಕತೆ ಇಲ್ಲ, ಹಾಗೇನೆ ನಾನು ಭಾಗವಹಿಸ್ತೀನಿ. ಆದರೂ ಅವರ ಅಭಿಮಾನ ನನಗೆ ಈ ವೇದಿಕೆ ಕೊಡ್ತಾ ಇದ್ದಾರೆ. ಆದರೆ ಇಂಥ ಒಂದು ಬಹಳ ಅತ್ಯುತ್ತಮವಾದ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಳುವ ಅವಕಾಶ ಸಿಕ್ಕಿದ್ದಕ್ಕೆ ತಮ್ಮೆಲ್ಲರಿಗೂ ಮತ್ತು ಈ ಸಂಸ್ಥೆಯ ರೂವಾರಿಗಳಿಗೂ ಸಹ ನಾನು ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ತಮ್ಮೆಲ್ಲರಿಗೂ ಶುಭವನ್ನು ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು.